ನಮಸ್ಕಾರ ಸ್ನೇಹಿತರೆ, ಸುಂದರ ಜಿತೇಶ್ ಆರ್ಭಟ ಆಸೀಸ್ ಧ್ವಂಸ. ಮೂರನೆಯ T20 ಪಂದ್ಯವನ್ನು ಗೆದ್ದು ಬೀಗಿತು ಭಾರತ ಪಡೆ. ಇಲ್ಲಿದೆ ನೋಡಿ ಸಂಪೂರ್ಣವಾದ ಹೈಲೈಟ್ಸ್. ಸ್ನೇಹಿತರೆ, ಇನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೆಯ T20 ಪಂದ್ಯ ಹೋಬಾರ್ಟ್ ಅಂಗಳದಲ್ಲಿ ಮುಕ್ತಾಯವಾಗಿದೆ. ಇನ್ನು ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದ ಟೀಮ್ ಇಂಡಿಯಾ ನಾಯಕ Suryakumar yadav ಅವರು ಇಲ್ಲಿ ನಾವು ಬೌಲಿಂಗ್ ಮಾಡುವ ನಿರ್ಧಾರ ಮಾಡಿದರು. ಬಟ್ ಅದೇ ಥರ ಟೀಮ್ ಇಂಡಿಯಾ ಈ ಒಂದು ಮೂರನೆಯ T20 ಪಂದ್ಯಕ್ಕೆ, ಅಂದರೆ Hobart T20 ಪಂದ್ಯಕ್ಕೆ ಮೂರು ಬದಲಾವಣೆಯೊಂದಿಗೆ ಕಣಕ್ಕಿಳಿತು. ಅಂದರೆ ಮೊದಲನೇದಾಗಿ Washington ಸುಂದರ್, Arshdeep singh, Jitesh Sharma ಅವರು ತಂಡದಲ್ಲಿ ಎಂಟ್ರಿ ಕೊಟ್ಟರೆ ಕುಲ್ದೀಪ್ ಯಾದವ್, ಹರ್ಷಿತ್ ರಾಣಾ ಮತ್ತು ಸಂಜು ಸ್ಯಾಮ್ಸನ್ ಅವರನ್ನು ತಂಡದಿಂದ ಕೈ ಬಿಡಲಾಯಿತು. ಇನ್ನು ಟಾಸ್ ಸೋತ ಆಸ್ಟ್ರೇಲಿಯಾ ತಂಡ ಮೂರನೆಯ T20 ಪಂದ್ಯದಲ್ಲಿ ಓಪನರ್ಸ್ಗಳಾಗಿ ಟ್ರಾವಿಸ್ ಹೆಡ್ ಮತ್ತು ಮಿಚೆಲ್ ಮಾರ್ಷ್ ಅವರ ಜೋಡಿ ಕಣಕ್ಕಿಳಿದಿತ್ತು. ಟ್ರಾವಿಸ್ ಹೆಡ್ ಅವರು Arshdeep singh ಅವರ ಬಾಲಿಂಗ್ನಲ್ಲಿ ಸ್ಕೈಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಕೇವಲ 6 ರನ್ಗೆ ಇಲ್ಲಿ ಟ್ರಾವಿಸ್ ಹೆಡ್ ಅವರ ಆಟ ಅಂತ್ಯವಾದರೆ, ಇನ್ನು ನಂತರ ಬಂದ ಜಾಶ್ ಇಂಗ್ಲಿಷ್ ಆಟವು ಕೂಡ ಇಲ್ಲಿ ನಡೆಯಲಿಲ್ಲ. Arshdeep singh ಅವರ ಬಾಲಿಂಗ್ನಲ್ಲಿ ಅಕ್ಷರ್ ಪಟೇಲ್ಗೆ ಕ್ಯಾಚ್ ಕೊಟ್ಟು ಇಂಗ್ಲಿಷ್ ಅವರು ಔಟ್ ಆದರೆ, ನಂತರ ಇಲ್ಲಿ ನಾಯಕ ಮಿಚೆಲ್ ಮಾರ್ಷ್ ಕೂಡ ವರುಣ್ ಚಕ್ರವರ್ತಿ ಅವರ ಬಾಲಿಂಗ್ನಲ್ಲಿ ತಿಲಕ್ ವರ್ಮಾ ಅವರಿಗೆ ಕ್ಯಾಚ್ ಕೊಟ್ಟು ಕೇವಲ 11 ರನ್ಗೆ ಪೆವಿಲಿಯನ್ ಸೇರಿಕೊಂಡರು. ಅಂತಿಮವಾಗಿ ಆಸ್ಟ್ರೇಲಿಯಾ ತಂಡ ಕುಸಿತ ಕಂಡರೆ ಇಲ್ಲಿ ಮಧ್ಯಮ ಕ್ರಮಾಂಕದ ಬ್ಯಾಟರ್ಗಳಾಗಿ RCBಯ ಆಟಗಾರ ಟಿಮ್ ಡೇವಿಡ್ ಅವರ ಅಬ್ಬರಾಯಿತು. ಟಿಮ್ ಡೇವಿಡ್ ಅವರು ಇಲ್ಲಿ ಕೇವಲ 38 ಬಾಲ್ಗೆ 74 ರನ್ ಹೊಡೆದು, ಅಂದರೆ 8 ಫೋರ್ ಜೊತೆಗೆ 5 ಸಿಕ್ಸರ್ ಸಹಿತ 194ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಅಂದರೆ ಈ ಒಂದು ಟಿಮ್ ಡೇವಿಡ್ ಅವರನ್ನು ಕಿತ್ತು ಹಾಕಿದ್ದು ಇಲ್ಲಿ ಶಿವಮ್ ದುಬೆ. ಶಿವಮ್ ದುಬೆ ಅವರ ಬಾಲಿಂಗ್ನಲ್ಲಿ ತಿಲಕ್ ವರ್ಮಾ ಅವರಿಗೆ ಕ್ಯಾಚ್ ಕೊಟ್ಟು ಟಿಮ್ ಡೇವಿಡ್ ಅವರು ಔಟ್ ಆಗ್ತಾರೆ. ಒಂದು ಹಂತದಲ್ಲಿ ಆಸ್ಟ್ರೇಲಿಯಾ ತಂಡ ಮೇಲುಗೈ ಸಾಧಿಸಿರಬೇಕಾದ್ರೆ ಟೀಮ್ ಇಂಡಿಯಾ ಪರ ವರುಣ್ ಚಕ್ರವರ್ತಿ ಅವರು ಒಂದೇ ಓವರ್ನಲ್ಲಿ 2 ವಿಕೆಟ್ಗಳನ್ನು ಉರುಳಿಸ್ತಾರೆ. ಅಂದರೆ ಇಲ್ಲಿ ತಂಡದ ಸ್ಟಾರ್ ಆಟಗಾರ ಮಿಚೆಲ್ ಮಾರ್ಷ್ ಅವರನ್ನು ವಿಕೆಟ್ ಪಡೆದರೆ, ಅದೇ ನೆಕ್ಸ್ಟ್ ಬಾಲಿಂಗ್ನಲ್ಲಿ ಮೈಕಲ್ ಓವನ್ ಅವರ ವಿಕೆಟ್ ಪಡೆಯುವ ಮುಖಾಂತರ ಟೀಮ್ ಇಂಡಿಯಾಗೆ ಒಂದೇ ಓವರ್ನಲ್ಲಿ 2 ವಿಕೆಟ್ ವರುಣ್ ಚಕ್ರವರ್ತಿ ತಂದುಕೊಟ್ರು. ಮತ್ತೊಮ್ಮೆ ಇಲ್ಲಿ RCB X player ಆದ ಮಾರ್ಕಸ್ ಸ್ಟೋನಿಸ್ ಕೂಡ ಈಗ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದರು. 39 ಬಾಲ್ಗೆ 64 ರನ್ ಹೊಡೆದು ಟೀಮ್ ಇಂಡಿಯಾ ಬೌಲರ್ಗಳನ್ನು ಧೂಳಿಪಟ ಮಾಡಿದರು. 8 ಫೋರ್ 2 ಸಿಕ್ಸರ್ ಸಹಿತ ಇವರು ಕೂಡ 164ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡ್ತಾರೆ. ಇವರ ವಿಕೆಟ್ ಪಡೆದದ್ದು ಇಲ್ಲಿ Arshdeep singh, ರಿಂಕು ಸಿಂಗ್ ಅಂದರೆ ಸಪೋರ್ಟ್ ಆಗಿ ಬಂದಂಥ ರಿಂಕು ಸಿಂಗ್ ಅವರ ಹಿಡಿದ ಕ್ಯಾಚ್ಗೆ ಸ್ಟೋನಿಸ್ ಅವರು ಬಲಿಯಾಗ್ತಾರೆ. ಇನ್ನು ಕೊನೆಯದಾಗಿ ಮ್ಯಾಥ್ಯೂ ಶರ್ಟ್ 15 ಬಾಲ್ಗೆ ಅಜೇಯ 26 ರನ್ ಹೊಡೆಯೋದ್ರ ಮುಖಾಂತರ ಆಸೀಸ್ ತಂಡವನ್ನು 186ಕ್ಕೆ ಕೊಂಡೊಯ್ತಾರೆ. ನಿಗದಿತ 20 ಓವರ್ಗೆ ಆಸ್ಟ್ರೇಲಿಯಾ ತಂಡ 186ಕ್ಕೆ ಇಲ್ಲಿ 6 ವಿಕೆಟ್ ಕಳೆದುಕೊಂಡು 187 ರನ್ಗಳ ಟಾರ್ಗೆಟನ್ನು ಟೀಮ್ ಇಂಡಿಯಾಗೆ ನೀಡಿತ್ತು. ವೀಕ್ಷಕರೇ, 187 ರನ್ಗಳ ಗುರಿ ಪಡೆದಂತಹ ಭಾರತ ತಂಡದ ಆರಂಭ ಉತ್ತಮವಾಗಿರಲಿಲ್ಲ. ಅಂದರೆ ಅಭಿಷೇಕ್ ಶರ್ಮಾ ಅವರು, ಅಂದರೆ ಹಿಂದಿನ ಪಂದ್ಯದ ಹೀರೋ, ಈಗ ಬೇಗನೆ ಇಲ್ಲಿ ಔಟ್ ಆಗ್ತಾರೆ. ನಥನ್ ಎಲ್ಲಿಸ್ ಅವರ ಬಾಲಿಂಗ್ನಲ್ಲಿ ಜಾಶ್ ಇಂಗ್ಲಿಸ್ಗೆ ಕ್ಯಾಚ್ ಕೊಡೋದ್ರ ಮುಖಾಂತರ ಕೇವಲ 25 ರನ್ಗೆ ಅಭಿಷೇಕ್ ಶರ್ಮಾ ಅವರ ಆಟ ಅಂತ್ಯವಾದರೆ, shubman gill ಕೂಡ ಇಲ್ಲಿ ಮತ್ತೊಮ್ಮೆ ಈ ಒಂದು T20 ಪಂದ್ಯದಲ್ಲಿ ಎಡವಿದ್ರು. ಅವರು ಕೂಡ 15 ರನ್ಗೆ ಔಟ್ ಆದರೆ, ನಂತರ ಬಂದ ಸ್ಕೈ ಕೂಡ ಇಲ್ಲಿ 24 ರನ್ ಆದಾಗ ಸ್ಟೋನಿಸ್ ಅವರ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ತಿಲಕ್ ವರ್ಮ ಮತ್ತು ಅಕ್ಷರ್ ಪಟೇಲ್ ಅವರ ಜೋಡಿ ಒಂದು ಹಂತದಲ್ಲಿ ಟೀಮ್ ಇಂಡಿಯಾಗೆ ಒಂದು ಆಧಾರ ಸ್ತಂಭವಾಯಿತು. ಬಟ್ ಸ್ಕೈ ಔಟ್ ಆದ ನಂತರ ತಿಲಕ್ ವರ್ಮ ಅವರು ಕೂಡ 29 ರನ್ಗೆ ಬಾರ್ಟ್ಲೆಟ್ ಅವರ ಬಾಲಿಂಗ್ನಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಇನ್ನು ಕೊನೆಯದಾಗಿ ಅಕ್ಷರ್ ಪಟೇಲ್ ಕೂಡ ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ನಥನ್ ಎಲ್ಲಿಸ್ ಅವರ ಬಾಲಿಂಗ್ನಲ್ಲಿ ಬಾರ್ಟ್ಲೆಟ್ ಅವರಿಗೆ ಕ್ಯಾಚ್ ಕೊಟ್ಟು ಅವರು ಕೂಡ ಇಲ್ಲಿ ಔಟ್ ಆಗ್ತಾರೆ. ಅಂತಿಮವಾಗಿ ಭಾರತ ತಂಡ ಇಲ್ಲಿ ವಾಷಿಂಗ್ಟನ್ ಸುಂದರ್ ಅವರ ಅದ್ಭುತ ಇನ್ನಿಂಗ್ಸ್ ಮತ್ತು ಅಮೋಘ ಬ್ಯಾಟಿಂಗ್ನಿಂದಾಗಿ ಈ ಒಂದು ದಡವನ್ನು ಸೇರಿತು. ಅಂದರೆ ವಾಷಿಂಗ್ಟನ್ ಸುಂದರ್ ಮತ್ತು ಜಿತೇಶ್ ಶರ್ಮಾ ಅವರ ಜೋಡಿ 43 ರನ್ಗಳ ಪಾರ್ಟ್ನರ್ಶಿಪ್ ಆಡೋದ್ರ ಮುಖಾಂತರ ಹೋಬಾರ್ಟ್ ಅಂಗಳದಲ್ಲಿ ಒಂದು ಇತಿಹಾಸವನ್ನು ನಿರ್ಮಿಸಿತು. ವಾಷಿಂಗ್ಟನ್ ಸುಂದರ್ ಅವರು 25 ಬಾಲ್ಗೆ 49 ರನ್ ಅಜೇಯರಾಗಿ ಹೊಡೆದರೆ, 3 ಫೋರ್ ಜೊತೆಗೆ 4 ಭರ್ಜರಿ ಸಿಕ್ಸರ್ ಸಹಿತ 213ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಅಂದರೆ RCBಯ ಆಟಗಾರ ಜಿತೇಶ್ ಶರ್ಮಾ ಅವರು ಕೇವಲ 13 ಬಾಲ್ಗೆ 22 ಹೊಡೆದು ಅವರ ಒಂದು ಇನ್ನಿಂಗ್ಸ್ನಲ್ಲಿ 3 ಬೌಂಡ್ರಿ ಸೇರಿತ್ತು. ಅಂದರೆ ಇವರು ಕೂಡ 169 ಟಾರ್ಗೆಟ್, ಅಂದರೆ 169 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿ ಟೀಮ್ ಇಂಡಿಯಾವನ್ನು ಗೆಲುವಿನ ದಡ ಸೇರಿಸಿದರು. ಅಂತಿಮವಾಗಿ ಭಾರತ ತಂಡ 5 ವಿಕೆಟ್ ಕಳೆದುಕೊಂಡು 188 ರನ್ನ ಇನ್ನು 19.3 ಓವರ್ನಲ್ಲಿ ಈ ಒಂದು ಗುರಿಯನ್ನು ಚೇಸ್ ಮಾಡಿತು. ಇದೇ ಥರ ಇಲ್ಲಿ ಭಾರತ 9 ಬಾಲ್ ಲೆಫ್ಟ್ ಇರುವಂತೆ ಹೋಬಾರ್ಟ್ ಅಂಗಳದಲ್ಲಿ ಒಂದು ದಾಖಲೆ ಕೂಡ ಬರೆಯಿತು. ಅಂದರೆ ಭಾರತ ಈಗ ಈ ಒಂದು ಹೋಬಾರ್ಟ್ ಅಂಗಳದಲ್ಲಿ ಅತಿ ಹೆಚ್ಚು ರನ್ನನ್ನು ಚೇಸ್ ಮಾಡಿದ ತಂಡವಾಗಿ ಹೊರಹೊಮ್ಮಿತು. ಅಂದರೆ ಈ ಹಿಂದೆ ಹೋಬಾರ್ಟ್ ಅಂಗಳದಲ್ಲಿ 177 ರನ್ ಹೊಡೆದಿದ್ದು ಇದುವರೆಗಿನ ದಾಖಲೆಯಾಗಿತ್ತು. ಬಟ್ ಈ ಒಂದು ದಾಖಲೆ ಈಗ ಟೀಮ್ ಇಂಡಿಯಾ ಪಾಲಾಗಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ subscribe ಆಗಿ. Thank you.